ಸರ್ಕಾರದಿಂದ ಜನರಿಗೆ ಉಪಯೋಗವಾಗಲಿ ಎಂದು ಬೋರ್ವೆಲ್ ಹಾಕಿಸಿದ್ದಾರೆ. ಆದರೆ ಅದು ಜನರಿಗೆ ತಲುಪುವಷ್ಟರಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ಸಬ್ಜಲ್ಲಿ ಶಾಖ ಪಾಲಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ರು. ಮಾನ್ವಿ ಪಟ್ಟಣದಲ್ಲಿ ವಾರ್ಡ್ ನಂಬರ್ ಎರಡರಲ್ಲಿ ಬಹಳ ವರ್ಷಗಳಿಂದ ನೀರಿಗಾಗಿ ಅಲೆದಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಜನರಿಗೆ ಬೋರ್ವೆಲ್ ಇದ್ರೂ ಕೂಡ ಅಲ್ಲಿನ ಜನರಿಗೆ ಗೊತ್ತೇ ಇಲ್ಲ. ಮೀಡಿಯಾದವರು ಅಲ್ಲಿ ಹೋಗಿ ಪುರಸಭೆ ಸದಸ್ಯ ಬಸವರಾಜ್ ಭಜಂತ್ರಿ ಕೇಳಿದಾಗ ಹೌದು, ಅದು ಸರ್ಕಾರಿ ಬೋರ್ವೆಲ್ ಎಂದು ಹೇಳಿದ್ರು. ಆದ್ರೆ ಇಲ್ಲಿ ಸಜ್ಜಲ್ಲಿ ಶಾಖ ಅವರು ಲಪಟಾಯಿಸಿಕೊಂಡಿದ್ದಾರೆ. ಆದ್ರೆ ಅದು ನಮ್ಮ ಗಮನಕ್ಕೆ ಇಲ್ಲ ಎಂದು ಹೇಳುತ್ತಿರುವುದು ಗಮನಿಸಿದ್ರೆ ನಾ ಅತ್ತಂಗ ಮಾಡ್ತೀನಿ, ನೀ ಸತ್ತಂಗ ಮಾಡು ಎನ್ನುವ ರೀತಿಯಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಜನರಿಗೆ ಸುಳಿವು ಕೊಡದಂತೆ ರಾಜಾರೋಷವಾಗಿ ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಬೋರ್ವೆಲ್ ಉಪಯೋಗಿಸಿಕೊಂಡು ವಾಟರ್ ಫಿಲ್ಟರ್ ಅಳವಡಿಸಿಕೊಂಡು ಅಲ್ಲಿಯ ನಿವಾಸಿಗಳಿಗೆ ಮಾರಾಟ ಮಾಡ್ತಾ ಇದ್ದಾರೆ. ನೀರಿನ ಟ್ಯಾಂಕ್ ಇದ್ರೂ ಕೂಡ ನೀರಿಲ್ಲ, ಬೋರ್ವೆಲ್ ಇದ್ರೂ ಕೂಡ ಟ್ಯಾಂಕಿಗೆ ನೀರಿಲ್ಲ. ಆದ್ರೆ ಮಾರಿ ಆದರೆ ಮಾಜಿ ಪುರಸಭೆ ಅಧ್ಯಕ್ಷ ಸಜ್ಜಲಿ ಶಾಖ ಅವರು ಪುರಸಭೆಯಿಂದ ಹಾಕಿಸಿರುವಂತಹ ಬೋರ್ವೆಲ್ ತಮ್ಮ ಸ್ವಂತಕ್ಕೆ ಉಪಯೋಗಿಸಿಕೊಂಡು ಫಿಲ್ಟರ್ ನೀರು ಅಳವಡಿಸಿಕೊಂಡು ಜನರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಬಡ ಜನರಿಗೆ ಕುಡಿಲಿಕ್ಕೆ ಅಂತ ಬೋರ್ವೆಲ್ ಹಾಕಿಸಿದ್ದಾರೆ. ಅದು ಜನರಿಗೆ ಕಣ್ಣಿಗೆ ಮಣ್ಣೆರೆಸಿ ತಮ್ಮ ಸ್ವಂತಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ. ಪುರಸಭೆ ಅಧಿಕಾರಿ ಪರಶುರಾಮ್ ದೇವಮಾನೆ ಸಾಹೇಬ್ರೆ, ಸ್ವಲ್ಪ ಬಡ ಜನರ ಕಷ್ಟವನ್ನ ಕೇಳಿ ಸ್ವಾಮಿ.
ಯಾರು ಕೇಳಂಗಿಲ್ಲ. ಈಗ ನೀವು ಒಂದ್ಸಲ ಮಳೆ ಬಂದಾಗ ಬರ್ರಿ ಇಲ್ಲಿ, ನೀವು ನೋಡಿದ್ರೆ ನೀವು ಅಡ್ಡಾಡಂಗಿಲ್ಲ ರೋಡ್ನ್ಯಾಗ. ನೀವು <clears throat> ನೀರ್ ತರಾಕ ಅದೇ ಮದುವೆಯವರು ಎಲ್ಲಾರು ಅಲ್ಲಿ ಇಲ್ಲಿ ಅಡ್ಡಾಡ್ತಾರ. ನೀರ್ ಅವ್ರ ನೀರ್ ಮಳೆ ಮನೆ ನೀರಿಲ್ಲ, ನಳ ಇಲ್ಲ, ಏನಿಲ್ಲ. ಹ್ಮ್ ಯಾರು ಬೋರ್ ಇದಾರ ಅವ್ರು ಚೆನ್ನಾಗಿದಾರ, ಬೋರ್ ಇಲ್ಲ ಆದ್ರೆ ಬಡವ್ರು ಏನ್ ಮಾಡ್ಯಾರ? ಅವ್ರ ಮನೆ ಮುಂದೆ ರೋಡ್ಗಳಿಲ್ಲ. ಹಾ ಮತ್ತೆ ಕೆಸರು ಗಣ ಹಂಗೆ ಬರ್ತಾರ ಹುಡುಗರು ಕರ್ಕೊಂಡು, ಸ್ಕೂಲ್ ಹುಡುಗರು ಕರ್ಕೊಂಡು ಹಂಗೆ ಬರ್ತಾರ. ನಾಲ್ಕೈದು ಸಲ ಇವಾಗ ಮುದುಕರೇ ಬಿದ್ದಾರ ಎಲ್ಲಾರು. ಅವ್ರು ಸಿಟ್ಟು ಬರ್ತಾರ, ಯಾರು ಹೇಳ್ಬೇಕು? ಕೌನ್ಸಿಲರ್ ಏನ್ ಮಾಡಂಗಿಲ್ಲ ನೀವು.
ಮಳೆ
ಮಾಡಿದ್ರಿ.
ಬೋರ್ ಹಾಕ್ಯಾರ ಈಗ ನೀರು ಬೋರಿಗೆ ಮಾರ್ಕೆಟ್ ತುಂಬಾಕತ್ತೆ.
ಮಾರ್ಕೆಟ್ ತುಂಬಾಕತ್ತಾರ.
ಹಾ.
ಆ ನೀರ್ ಬಾ ರೀ, ಜಗ್ಗಿ ಜನ ಇದಾರ್ರಿ.
ತಗೊಂಡು
ಅವ್ರ ಇವ್ರ ಹೆಸರು ಹೇಳಕ್ ಬರಲ್ಲ.
ಹೇಳಕ್ ಬರೋದಲ್ಲ.
ಗೌರ್ಮೆಂಟ್ ಹಾಕಿದ್ ಬೋರ್ ಅಂತ ಅದನ್ನೆಲ್ಲ ಹೇಳಕ್ ಬರಲ್ಲ ಹೆಸರುಗಳು. ಇವ್ರು ಅರ್ಥನೇ ಮಾಡ್ಕೊಳಲ್ಲ, ಯಾರ್ ಕೇಳೋರಿಲ್ಲ. ನಮ್ಗ್ ನೋಡ್ರಿ, ನಮ್ಗ ನಮ್ಗ್ ಏನಿಲ್ರಿ, ಯಾವ ಹೆಂಗಾರ ಆಗಿರ್ಲಿ, ನಮ್ ಏರಿಯಾಗ ರೋಡ್ ಬೇಕು.